200 ರೂಪಾಯಿ ಕೊಡ್ತೀವಂತ ಘೋಷಣೆ ಬೆಲ್ಗಾಮ್ ಸಲುವಾಗಿ ಘೋಷಣೆ ಮಾಡಿದ್ದೀವಿ ರೀ. ಖರೆ ಅದ್ರಾಗೆ ನಮ್ಮ CM Saheb support ಇರ್ಬೇಕಂದ್ರೆ PPA sign ಆಗಬೇಕು, ಆಮೇಲೆ ವಾಟರ್ ಟ್ಯಾಕ್ಸ್ ರಿಡ್ಯೂಸ್ ಆಗಬೇಕು, ಆಮೇಲೆ ಎಲೆಕ್ಟ್ರಿಸಿಟಿ ಟ್ಯಾಕ್ಸ್ ಏನಿತ್ತಲ್ಲ ಅದನ್ನು ಕಡಿಮೆ ಆಗಬೇಕು.
ಅದಾದ್ರೆ 3250 ಕೊಡಕ್ಕೆ ರೆಡಿನಾ ಸರ್?
ಎಸ್.
ಈಗ 3200.
200, 3200, 200 ಕೊಡೋದು.
ಈಗ ಇರೋ ಮಾಹಿತಿ ಏನಂದ್ರೆ 3250 ರೂಪಾಯಿ ಸಕ್ಕರೆ ಕಾರ್ಖಾನೆ ಮಾಲೀಕರು, 50 ರೂಪಾಯಿ ಸರ್ಕಾರ ಅಂತ ಇರೋದು.
ನಾವು ಬೆಲ್ಗಾಮ್ ಫ್ಯಾಕ್ಟ್ರಿ ನಾವು ಎಲ್ಲರೂ 3200 ರೂಪಾಯಿ ಅಷ್ಟು ಕೊಡ್ತೀವಿ ಅಂತ ಹೇಳಿದ್ದೀವಿ ರೀ. ಬ್ಯಾಲೆನ್ಸ್ ಮನಿ ನಾವು CM Saheb request ಮಾಡಿದೀವಿ ರೀ, ನೀವು ಸರ್ಕಾರ ವತಿಯಿಂದ ರೈತರಿಗೆ ಹೆಲ್ಪ್ ಮಾಡಿರಿ ಅಂತ ಸಾಹೇಬ್ರಿಗೆ ಹೇಳಿದ್ದೀವಿ.
ಅಂದ್ರೆ 100 ರೂಪಾಯಿ ಸರ್ಕಾರ ಕೊಡಿ ಅಂತ ನೀವು ಕೇಳ್ತಾ ಇರೋದು.
50 rupees ನೀವು ಪೇ ಮಾಡ್ಲಿಕ್ಕೆ ರೆಡಿ ಇಲ್ಲ. You are not ready to pay the 50 rupees.
S.
ಕೊಡಲ್ಲ sir.
CM has already
No sir, sir honourably sir, ನಾವು ರಿಕ್ವೆಸ್ಟ್ ಮಾಡಿದಾಗ ನಾವು ಸಾಹೇಬ್ರಿಗೆ ಹೇಳಿದ್ದೀವಿ ರೀ, ಆಲ್ the ನಾವು ಎಲ್ಲ ಫ್ಯಾಕ್ಟ್ರಿಯವರು ಭಾಳ ಲಾಸ್ದಾಗಲ್ಲಿದ್ದೀವಿ, ಅದಕ್ಕೆ 3200 ರೂಪಾಯಿ ಕೊಡೋದು ಭಾಳ ಕಷ್ಟ ಇದೆ. ಸಾಹೇಬ್ರಿಗೆ ಅವ್ರ ಸರ್ ವರ್ಡ್ಸ್ಗೆ ನಾವು ರಿಸ್ಪೆಕ್ಟ್ ಕೊಡೋ ಸಲುವಾಗಿ ಅದು 3200 ರೂಪಾಯಿ ನಾವು ಎಸ್ ಅಂದಿದ್ವಿ ರೀ. ಬ್ಯಾಲೆನ್ಸ್ ಮನಿ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ ರೀ, ನೀವು ಸ್ವಲ್ಪ ನೀವು ಸರ್ಕಾರ ವತಿಯಿಂದ ರೈತರು ಕೊಡಿ ಅಂತ ರಿಕ್ವೆಸ್ಟ್ ಅವ್ರಿಗೆ ಮಾಡಿದ್ದೀವಿ.
3200ಕ್ಕೆ ಸ್ಟಿಕ್ ಅನ್ನು 3250 ಕೊಡ್ಲಿಕ್ಕೆ ಒಪ್ಕೋತೀರ?
3200 ಅಷ್ಟೇ.
50 ರೂಪಾಯಿ ಹೆಚ್ಚಿಗೆ ಕೊಡಲ್ಲ sir.
That is not possible.
ಅಲ್ಲ ಸರ್, ರಿಕವರಿ ರೇಟ್ ಏನಿದೆ sir? Recovery rate, what about recovery?
ಈಗ ನಮ್ಮ ಬೆಲ್ಗಾಮ್ ರಿಕವರಿ ಅವರೇಜ್ 11.22 25 ಇದೆ.
25.
ಆಲ್ಮೋಸ್ಟ್ ಎಲ್ಲ ಬೆಲ್ಗಾಮ್ ಫ್ಯಾಕ್ಟ್ರಿಯವರು 3200 ರೂಪಾಯಿ ಕೊಡ್ತಾರೆ. ಅದಕ್ಕೆ ನಮ್ಮ ಕರೆ ಸರ್ಕಾರದಿಂದ ಸಪೋರ್ಟ್ ಬೇಕು, ನಮ್ಮ PP execute ಆಗಬೇಕು, ಆಮೇಲೆ ವಾಟರ್ ಟ್ಯಾಕ್ಸ್ ಮತ್ತು ಟ್ಯಾಕ್ಸ್. ನಾವು 3200 ರೂಪಾಯಿ ಕೊಡ್ತೀವಂತ ಘೋಷಣೆ ಬೆಲ್ಗಾಮ್ ಸಲುವಾಗಿ ಘೋಷಣೆ ಮಾಡಿದ್ದೀವಿ ರೀ.